ಇಲ್ಲಿ ಒಬ್ರು ಸ್ಟಾರ್ ಪ್ರಚಾರಕ್ಕಿದ್ದಾರೆ ಬಿಜಾಪುರ್ನಾಗ. ಅವ್ರ ಬಗ್ಗೆ ನಾನು ಭಾಳ ಹೇಳ್ಬಾರ್ದಂತ ಬಿಟ್ಟಿದ್ದೆ. ಅವ್ರಿಗೆ ಇವತ್ತೊಂದು ಹೇಳೇನೋ ಅವನ ಬಗ್ಗೆ ಏನ್ ಬೇಡ ಹೇಳ್ಬೇಕಂತ ನನಗೂ ಆಸೆ ಇದೆ. 7ನೇ ತಾರೀಕು ಆದ್ಮೇಲೆ ಹೇಳ್ಬೇಕನ್ನೋದದ. ಇರ್ಲಿ, ಅವ್ರು ಇತ್ತೀಚೆಗೆ ಏನಾಗ್ಯದ ಅಂದ್ರೆ ದೀಪ ಆರಾಗ ಭಾಳ ಜೋರು ಉರಿತದಲ್ಲ, ಹಂಗ್ ನಡೆದದ ಈ ಕಥೆದು. ನನಗನ್ನಿಸ್ತದ ಅವ್ರ ಮಾತು ನೋಡೋಣ, ಮಂಗ್ಯಾಗ ದಾರು ಕುಡಿಸಿದ್ರೆ ಹೆಂಗ್ ಮೈತದಲ್ಲ ಅದು ಹಂಗೆ ಬೈತದ ಅಂತ ಅನಿಸ್ತದ ನನಗೆ. ಇಷ್ಟು ಚೆನ್ನಾಗಿ ಬಯಸಿಸ್ತಾರ. ಆಜು ಬಾಜು ಇಬ್ರು ನಿಂತಿರ್ತಾರ, ಒಬ್ಬ ಮಾಜಿ ಮುಖ್ಯಮಂತ್ರಿ ಇರ್ತಾನೆ, ಇನ್ನೊಬ್ಬ ಹಿರಿಯ ಸಂಸದರು ಇರ್ತಾರೆ. ಅವ್ರಿಗೆ ವೇದಿಕೆ ಮೇಲೆ ಬಂದ ಮೇಲೆ ಏನಾಗ್ತದೋ ಗೊತ್ತಿಲ್ಲ. ಆ ದಾರು ಕುಡ್ದವನು ಇಟ್ಟು ಕೆಟ್ಟ ಬಯಂಗಿಲ್ಲ, ಶಾಪೇಟಿ ಗಟ್ರಕ್ಕಿಂತ ಹತ್ತತ್ ಬೈತಾರೆ ಇವರು. ಏನು ಕೆಲವು ಜನ ಕೇಕಿ ಹಾಕ್ತಾರೆ, ಇನ್ನೇನ್ ಮಾಡ್ಬೇಕು ನಮಗೂ ಅನ್ನಿಸ್ತದೆ. ನಾ ಅವ್ರಿಗೆ ಅದಕ್ಕೆ ಹೇಳದೆ, ಗಂಡ್ಸಿದ್ರೆ ಹೇಳಪ್ಪ, ನೀನು ಪಕ್ಷೇತರ ನಿಂದ್ರು ನಾನು ನಿಂದಿರ್ತೀನಿ, ನೀ ನನಕ್ಕಿಂತಲೂ ಒಂದು ಓಟ್ ಹೆಚ್ಚಿಗೆ ತಗೊಂಡೆ ಅಂದ್ರೆ ನಾ ರಾಜಕೀಯ ಬಿಡ್ತೀನಿ ಅಂತ ಹೇಳಿ. ಆದ್ರೆ ಅವನಲ್ಲಿ ನಿಂದ್ರು ಶಕ್ತಿನೂ ಇಲ್ಲ, ನಿಂದಿರ್ತೀನಿ ಅಂತ ಹೇಳ್ಯಾನ. ಇನ್ನ ಮುಂದದ ಅದು. ಹೀಗೆ ಬಾರಪ್ಪ, ನಾ ಮುಂದೆ ಹೋಗೋದು ಬೇಡ, ನಾನು ಉಳಿತೀನೋ ನೀವು ಉಳಿತಿ ಗೊತ್ತಿಲ್ಲ, ಇದು ಮುಗಿದ ಮೇಲೆ ನಿಂದು ನಂದು ಒಂದು ಆಗ್ಲಿ ಅಂತ ಹೇಳಿ ಕೂಡ ನಾನು ಹೇಳ್ಬೇಕಾಗ್ಯದ ಅವನಿಗೆ. ಅಂಥವ್ರ ಕಡೆ ಹೇಳ್ಸಿ ಹೇಳ್ಸಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದ್ದಾರೆ. ಇವತ್ತು ನನಗೊಂದು ನೋವು ಅನಿಸ್ತದೆ, ಇವ್ರ ಬಾಯಿಗೇನು ಸ್ವಲ್ಪ ಇತಿಮಿತಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬರೇ ನಮ್ ಸುರ್ಜೇವಾಲಾ ಅವರು ಹೇಮಾ ಮಾಲಿನಿ ಬಗ್ಗೆ ಸ್ವಲ್ಪ ಏನೋ ಅಂದಿರ್ಬೇಕು ಅಂದಿಲ್ಲೋ ಗೊತ್ತಿಲ್ಲ. ಇಲೆಕ್ಷನ್ ಕಮಿಷನ್ದವರು ಕೋರ್ಟ್ನವ್ರು 2 ದಿವಸ ಅವ್ರ ಬಾಯಿಗೆ ಪ್ರಚಾರಕ್ಕೆ ಬೀಗ ಹಾಕಿದ್ರು. ಈ ಪುಣ್ಯಾತ್ಮ ಏನ್ ಮಾತಾಡ್ತಾನೆ, ಮೆಟ್ ಅಂತ ಹೇಳ್ತಾರೆ ಇಲೆಕ್ಷನ್ ಬಾಯಲ್ಲಿ. ಇವು ಮೆಟ್ ಅಂತಕ್ಕಂಥ ಶಬ್ದ ನನಗನ್ನಿಸ್ತದೆ ಈ 75 ವರ್ಷದೊಳಗೆ ಯಾವ್ದಾರ ರಾಜಕಾರಣಿ ಉಪಯೋಗ ಮಾಡಿದ್ರೆ ಅದು ಇವನೇ ಒಬ್ಬ, ಮತ್ತಾರಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಇಂಥ ಮಾತು ಅದನ್ನು ಮತ್ ನನ್ನ ಮೇಲೆ ಅಪಾದನೆ ಮಾಡ್ತಾರೆ, ಇಂಥ ಶುಗರ್ ಫ್ಯಾಕ್ಟ್ರಿ ಅಂತ ಶುಗರ್ ಫ್ಯಾಕ್ಟ್ರಿ. ಪುಣ್ಯಾತ್ಮ 74 ಶುಗರ್ ಫ್ಯಾಕ್ಟ್ರಿ ಈ ಸರ್ತಿ ನುರ್ಸಿದಾವೆ. ಒಂದೇ ಕಾರ್ಖಾನೆಯ ಒಂದು ಪೈಸಾ ತಿಂದಿನಂದ್ರೆ ಇವತ್ತೇ ನಾ ರಾಜಕೀಯದಿಂದ ನಿವೃತ್ತಿ ಹೊಂತೀನಿ, ಇಲ್ಲಾಂದ್ರೆ ನೀ ಗಂಡಸಿಂದ್ರೆ ಸಾಬೀತ್ ಮಾಡು, ನೀ ನಿವೃತ್ತಿ ಹೊಂತೀನಿ. ಇಂಥ ಮಾತು ಹೇಳಿ ಹೇಳಿ ಪ್ರಚಾರ ಪ್ರಿಯರಾಗ್ತಾ ಇದ್ದಾರೆ ಇವರು. ಅದಕ್ಕೆ ನೀವೆಲ್ಲ ಇಂಥವ್ರಿಗೆ ಈ ಜಿಲ್ಲೆ ಎಂದೂ ಆಸ್ಪತ್ ಕೊಟ್ಟಿಲ್ಲ. ಇಲ್ಲಿ ಎಷ್ಟೇ ಲೋಕಸಭಾ ಸಂಸದರಾಗಿ ಹೋದ್ರೆ ಇಂಥ ಮಾತುಗಳನ್ನು ಮಾತನಾಡಿಲ್ಲ, ಶಾಸಕರಾದವರು ಮಾತನಾಡಿಲ್ಲ. ನನಗನ್ನಿಸ್ತದೆ ಬಾಬು ರೆಡ್ಡಿ ತುಂಗಳವ್ರು ಇವನ್ಕಿನ ಬಹಳ ಚೆನ್ನಾಗಿ ಮಾತಾಡ್ತಿದ್ರು.
ಇವತ್ತು ಅವ್ರಕ್ಕಿಂತಲೂ ಹೊಲಸು ಮಾತಾಡೋರು ಯಾರೂ ಇರಲಿಲ್ಲ. ಆದ್ರೆ ಇಂಥವ್ರು ಈ ರೀತಿ ಮಾತನಾಡಿ ಮಾತನಾಡಿ ಇವತ್ತು ಈ ಜಿಲ್ಲೆ ಮರ್ಯಾದೆ ತೆಗಿತಾ ಇದ್ದಾರೆ. ಇವ್ರ ಹೆಸರು ತಗೊಂಡ್ರೆ ಕರೆಂಟು ಹೋಗ್ತದ, ಮಳಿಗಾಳಿನೂ ಬರ್ತದ. ಅದಕ್ಕೆ ದಯಮಾಡಿ ಎಲ್ಲ ಜನರಲ್ಲಿ ನಾನು ವಿಚಾರ ಮಾಡ್ತೀನಿ. ಇವತ್ತು ಬಹಳ ಬಸನಗೌಡರು ವೇದಿಕೆ ಮೇಲೆ ಬೈತಾರೆ ಬೈತಾರೆ. ಒಂದ್ ಕಾಲ ಇಂಥದಿತ್ತು, ಅವ್ರು ಎಲ್ಲಿ ಊಟ ಮಾಡ್ತಾರ ಅಲ್ಲೇ ಹೊಲಸು ಮಾಡಿ ಹೋಗ್ತಾರೆ. ನಾನು ಹೇಳಬಾರ್ದು ಇವತ್ತು. ಇವ್ರಿಗೆ ರಾಜಕೀಯ ಮರು ಜನ್ಮ ಕೊಟ್ಟವ್ರು ಯಾರು ಅನ್ನೋದು ಅವ್ರ ಆತ್ಮ ಮುಟ್ಟಿ ನೋಡ್ಕೋಬೇಕು. ಇವರು ಬಿಜಾಪುರ ಬಿಟ್ಟು ಒಂದ್ ಸಾರ್ತಿ ಇಲ್ಲೇ ಪಕ್ಕದ ಯಾವ್ದಿದು ಕ್ಷೇತ್ರ ಬಂದಿದ್ರಿ ಇಲ್ಲ? ಅಲ್ಲಿ ಬಂದಾಗ ಏನಾಯ್ತು? ಈಗ ನಾ ನಿಮಗ್ ಹೇಳ್ತೀನಿ, ನಾನು ಗಂಡ್ಸೇ ಅದೀನಿ. ಅವ್ನ್ ಗಂಡ್ಸಿದ್ನಪ್ಪ ನಾಳೆನೆ ನಾ ಬಿಜಾಪುರ ನಿಂದಿರ್ತೀನಿ. ಈ ಚುನಾವಣೆ ಮುಗಿದ್ಮೇಲೆ ಅವನು ನಿಂದಿರ್ಲಿ. ನಾನು ಅವನ್ಕಿಂತಲೂ ಒಂದು ಓಟ್ ಕಡಿಮೆ ತಗೊಂಡಪ್ಪ ಅಂತಂದ್ರೆ ನಾನ್ ರಾಜಕೀಯ ಬಿಡ್ತೀನಿ, ಅವ ತಗೊಂಡ್ರೆ ಅವ ಬಿಡ್ಲಿ. ಇವತ್ ನಾನು ತಿಕೋಟದಾಗೂ ಗೆದ್ದೀನಿ, ಬಾಗೇವಾಡ್ಯಾಗೂ ಗೆದ್ದಿದ್ದೀನಿ. ಇನ್ನೂ ಒಂದು ಅವಕಾಶ ಅದ, ಭಗವಂತ ನನಗೆ ಆಶೀರ್ವಾದ ಮಾಡಿದ್ರೆ ಬಾಗಲಕೋಟ್ ಕೂಡ ಗೆದ್ದು ತೋರಿಸ್ತೀನಿ ಅಂತೇಳಿ ಅವ್ರಿಗೆ ಹೇಳಬೇಕಾಗ್ಯದ. ಇಂಥ ಎಲ್ಲ ಈ ಗೊಡ್ಡ ಮಾತಿಗೆ ನಾನು ತಗ್ಗುವಂತ ಮಗ ಅಲ್ಲ. ಬಹಳ ಇಂಥವ್ರು ಮಾತಾಡ್ಯಾರ, ಬಹಳ ಜನರು ನೋಡೀನಿ ನಾನು. ಇವತ್ ನಾ ನಿಮ್ಮಲ್ಲಿ ಇಷ್ಟೇ ಹೇಳ್ತೀನಿ, ಇವೆರಡು ಗೊಡ್ಡೆ ಮ್ಯಾಗ್ಯಾವ. ಹೈನ ಕಟ್ಬೇಕಾದ್ರೆ ಹಿಂಡು ತಗೋತಿರೋ ಇಲ್ಲೋ? ತಗೋತಿರೋ ಇಲ್ಲ ಹಿಂಡುದು? ಈ ಬಿಜಾಪುರದ ಗೊಡ್ಡಾಗ್ಯದ ಇಲ್ಲ? ಆಗ್ಯದ ಏನಿಲ್ಲ? ಬಾಗಲಕೋಟಿದಂತ್ರು ಗೊಡ್ಡಾಗಿ ಹಳಿ ಮಾತಾಗ್ಯದ. ನೀವು ಹಿಂಡು ಎಮ್ಮಿನ್ ಕಟ್ರಿ, ರಾಜು ಆಲ್ಗೂರ್ ಕಡೆ ಹಿಂಡ್ಸು ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ, ನಿಮ್ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾವೆಲ್ಲ ವೇದಿಕೆ ಮೇಲೆ ಕೂತಿರ್ತಕ್ಕಂಥ.